ನಮಸ್ಕಾರ ರೈತರ, ಇವತ್ತು ನಾವು ನಮಸ್ಕಾರ ನಿಮ್ಗೂ ನಮಸ್ಕಾರ ರೈತರ. ನಿಮ್ಮ ಹೆಸರು ರೀ?
ಮಲ್ಲಪ್ಪ ಕೆಂಗಾರ.
ನಿಮ್ಮ ಹೆಸರು ರೀ?
ಶಾಣಪ್ಪ ತುಂಬದ್ರಿ.
ಹತ್ರಕ್ಕೆ ಬರ್ರಿ ಸರ್, ಕೇಳಿಸಲ್ಲ ಗಾಳಿಗೆ ಇನ್ನೊಂಚೂರು.
ಶಾಣಪ್ಪ ತುಂಬದ್ರಿ,
ಯಾವ ಊರ್ರಿ ಇದು?
ಅಬ್ಬಿಗೇರಿ.
ಅಬ್ಬಿಗೇರಿ.
ಅಬ್ಬಿಗೆರೆ ರೀ.
ಹೌದು
ರೈತರ, ಇವರು ದಾಳಿಂಬೆನ ಇವತ್ತೆಲ್ಲರೂ ಏನು ಎಲ್ಲ ರೈತರು ಬೆಳೀತಿದ್ದಾರೆ. ಇವರು ಸಂಪೂರ್ಣವಾಗಿ ಕೆಮಿಕಲ್ ಅಲ್ಲಿ ಅಂದ್ರೆ ರಾಸಾಯನಿಕದಲ್ಲಿ ಬೆಳೆದಿರೋಂಥವ್ರು. ಇವರು ಆರ್ಗ್ಯಾನಿಕಲ್ ಗಿಡ ಬೆಳೆಸ್ಕೊಂಡಿರೋಂಥವ್ರು. ಮುಂದೆ ಆರ್ಗ್ಯಾನಿಕಲ್ಲಿ ನಾನು ದಾಳಿಂಬೆ ಗಿಡ ಬೆಳಿತೀನಿ, ಏನು ಫಸ್ಟ್ ನಾನು ತೆಗೆದು ತೋರಿಸ್ತೀನಿ ಅಂತ ಛಲ ತೊಟ್ಟಿರೋರು.
ಹೌದು
ಇವರಿಬ್ಬರಲ್ಲಿ ಏನು ಬದಲಾವಣೆ, ಏನಕ್ಕೆ ಕಾರ್ಯಕ್ರಮ ಮಾಡ್ತಾ ಇದೀನಿ ಅಂತಂದ್ರೆ, ಕೆಲವರೆಲ್ಲ ಆರ್ಗ್ಯಾನಿಕ್ ಬರಲ್ಲ, ರಿಸಲ್ಟ್ ಇಲ್ಲ ಅಂತಿದ್ದೀರಾ, ಕೆಲವರು ಕೆಮಿಕಲ್ ಅಲ್ಲೇ ಮಾಡಿ ಕೋಟಿ ಸಂಪಾದನೆ ಮಾಡಿದ್ದೀರಾ ಅಂತ ಹೇಳ್ತಿದ್ದೀರಾ.
ಹ್ಞೂ
ಕೋಟಿ ಸಂಪಾದನೆ ಮಾಡ್ಬೇಕಾದ್ರೆ ಎಷ್ಟು ಖರ್ಚು ಬರುತ್ತೆ ಅನ್ನೋ ಫಸ್ಟ್ ಕಾರ್ಯಕ್ರಮ ಮಾಡಿ. ನಾನು ನಿಮ್ಗೆ ಓಪನ್ ಆಗಿ ಹೇಳ್ತಿದ್ದೀನಿ, ಯಾರೇ ಕಾರ್ಯಕ್ರಮ ಮಾಡಿ ದಯವಿಟ್ಟು. ಎಷ್ಟೋ ಜನ ರೈತರು ಇವತ್ತು ಮುಗ್ಧವಾಗಿ ಬಂದು ದಾಳಿಂಬೆ ಗಿಡ ಹಾಕ್ತಿದ್ದಾರೆ ನೋಡ್ರಿ. ಈತ ಓದಕ್ ಬರಲ್ಲ, ಬರಕ್ ಬರಲ್ಲ, ಒಂದು ಸೈನ್ಸ್ ಸಹ ಮಾಡಕ್ ಬರಲ್ಲ. ಬರ್ತೇನ್ರಿ ರೈತರು ನಿಮ್ಗೆ?
ಇಲ್ಲ ಬಿಡ್ರಿ, ಬರೋದಿಲ್ಲ ರೀ, ನಾವು ಸಾಲಿ ಕಲ್ತಿಲ್ಲ ರೀ.
ಮಾತಾಡ್ರಿ, ನೀವೇ ಮಾತಾಡ್ರಿ. ಹಾ, ಓದಿಲ್ಲ ಇವರು, ಹಾ, ಶಾಲೆ ಕಲ್ತಿಲ್ಲ ಏನಿಲ್ಲ, ಹೆಬ್ಬೆಟ್ಟಿ ಇವರು. ಇಂಥ ರೈತ ಏನ್ ಮಾಡ್ತಾರೆ, ಯಾವ್ದೋ ಒಂದು ಯೂಟ್ಯೂಬ್ ಅಲ್ಲಿ ಕಾರ್ಯಕ್ರಮ ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಕೊಟ್ಬಿಡ್ತೀರಾ, ಅಥವಾ ಯಾರೋ ಮುಖಾಂತರ ಕೇಳ್ಕೊಂತಾರೆ, ಗಿಡ ಹಚ್ತಾರೆ. ಗಿಡ ಹಚ್ಚಿದ್ಮೇಲೆ ಅವ್ರಿಗೆ ಏನು ಗೊತ್ತಿರಲ್ಲ, ಯಾರೋ ಒಬ್ರು ಕನ್ಸಲ್ಟೆನ್ಸಿ ಅಂತ ತಗೊಂತೀರಾ, ರಾಸಾಯನಿಕಗಳು ತಂದು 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 ಸುರಿತೀರಾ, ಅವ್ರ ಲಾಸ್ಟಿಗೆ ಕ್ರಾಪ್ಗಳು ಏನೇನ್ ಆಗ್ತವೆ, ಏನ್ ಸಮಸ್ಯೆಗಳಾಗ್ತವೆ ಅಂತ. ಈಗ ಸಾವಯವ ಕೃಷಿ ಒಬ್ರು, ಆ ರಾಸಾಯನಿಕ ಕೃಷಿ ಒಬ್ರು ಮಾಡಿರೋಂಥ ರೈತರನ್ನ ಮಾತಾಡ್ತೀನಿ.
ಪಾಟೀಲ್
ಫಸ್ಟು ಸಾವಯವ ಕೃಷಿದ್ ಕೇಳೋಣ ಅಥವಾ ರಾಸಾಯನಿಕದ ಕೇಳೋಣ? ಯಾರು ಹೇಳ್ತೀರಾ? ನೀವ್ ಹೇಳ್ತೀರಾ? ನೀವ್ ಹೇಳ್ತೀರಾ?
ಯಾವ್ದಾರ ಕೇಳ್ರಿ ಸರ್, ನಾವೇನು ಹೇಳ್ತೀವಿ.
ಹಾ, ಕೇಳ್ರಿ.
ಯಾವ ಎರಡು
ಇವಾಗ ಇವರು ರಾಸಾಯನಿಕ ಮಾಡಿರೋಂಥವ್ರು ನಮ್ಮ ಶರಣಪುರನೇ ಮಾತಾಡ್ಸೋಣ. ಸರ್, ಈಗ ನೀವು ನಿಮ್ ಕ್ರಾಪಿಗೆ ಹೋಗಿದ್ವಿ, ಎಷ್ಟು ಗಿಡ ಇದೆ ಸರ್ ನಿಮ್ದು?
ಹಾಂ ಹೌದು. ನಮ್ಮದು ಈಗ ಹದಿನಾಲ್ಕು ನೂರು ಗಿಡ ಹದಿನಾಲ್ಕು ನೂರು ಗಿಡ ಇತ್ತು ರೀ ಸರ.
ಜೋರಾಗಿ ಮಾತಾಡಿ, ಕೇಳಿಸಲ್ಲ. ಹಾ,
ಅದರಲ್ಲಿ ಈಗ ಒಂದು ನಾಲ್ಕುನೂರು ಗಿಡ ಲೆಸ್ ಆಗುತ್ತೆ ರೀ.
ಹ್ಮ್, ಯಾಕ್ರಿ?
ಅಂದ್ರೇನು ರೀ, ಈ ಫರ್ಟಿಲೈಸರ್ಸ್ ಬಳಸೋದ್ರಿಂದ ನಾವು ಸ್ವಲ್ಪ ಒಟ್ಟು ಆರ್ಥಿಕವಾಗಿ ನಾವು ಅದನ್ನು ಹಾಕಿದಂಥ ಬಂಡವಾಳನೂ ಸರಿಯಾಗಿ ಬರಲಿಲ್ಲ.
ಹ್ಮ್ ಹ್ಮ್
ಆ ಬಳಿಕ ಈಗ ಅದು ಮುಂದೆ ಈಗ ಸಡನ್ಲಿ ಈಗ ತೆಗಿಬೇಕು ಗಿಡ ಅಂದಾಗ ಮುಂದೆ ಗಿಡನ ಹೋದ್ಮೇಲೆ ಮಾಡೋಕೆ ಏನೈತಿ,
ಹ್ಮ್ ಯಾಕೆ ತೆಗಿಬೇಕು ಅಂತಿದ್ದಾರೆ ನೀವೀಗ? ಎರಡು ವರ್ಷ ಆಗಿದೆ ಗಿಡ.
ಅದು ಬ್ಲೈಟ್ಸ್ ಬ್ಲೈಟ್ಸ್ ಬಂದ್ರಿ ಆ ಬಳಿಕ ಕಾಯಿ ಸೀಳೋದ್ರಿಂದ ಕಾಯಿಗೆ ಬರ್ತಕ್ಕಂಥ ಚಿಕ್ಕಿಗಳು ಅದನ್ನು ಕಂಟ್ರೋಲ್ ಮಾಡೋಕ್ಕಾಗಲಿಲ್ಲ.
ಹ್ಮ್ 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 ಹ್ಮ್
ಈ ಉದ್ದೇಶಕ್ಕೆ ಈಗ ಅದು ಏನಾಗಿದ್ರೆ ಗಿಡಕ್ಕೆ ಬಂದ್ಬಿಟ್ಟೈತಿ.
ಹ್ಮ್ ಆಮೇಲೆ ವಿಲ್ಟ್ ಎಷ್ಟು ಪ್ರಮಾಣ ಬಂದಿದೆ ಈಗ?
ವಿಲ್ಟ್ ಆಲ್ರೆಡಿ ಅವು ಒಂದು ನೂರು ಗಿಡ ಮೈನಸ್ ಆಗುತ್ತೆ ರೀ ಅದು ಒಳಗೆ.
ಹ್ಮ್ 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 ಒಟ್ಟ ನೀವು ರಾಸಾಯನಿಕ ಮಾಡಿ ಏನೋ ನಿಮಗೆ ಲಾಭ ಅನ್ಸಿಲ್ಲ.
ಅನ್ಸಿಲ್ಲ ಅನ್ಸಿಲ್ಲ ರೀ.
ಲಾಸ್ಟ್ ಈಗ ಮೊನ್ನೆ ಈಗ ಒಂದು ಹದಿನೈದು ದಿವಸದ ಮುಂಚೆ ಕ್ರಾಪ್ ತೆಗೆದ್ರಲ್ಲ, ಎಷ್ಟು ಖರ್ಚಾಗಿತ್ತು ಆ ಕ್ರಾಪ್ಗೆ?
ಹಾಂ, ಆ ಕ್ರಾಪಿಗೆ ರೀ ನಾನು ಇತ್ರೇಲ್ ಮಾಡಿದಾಗಿಂದ ಅಂತಂದ್ರೆ ರೀ ಸುಮಾರು ನಾಲ್ಕು ನಾಲ್ಕೂವರೆ ಲಕ್ಷ ರೂಪಾಯಿ ಅದು ಖರ್ಚಾಗಿತ್ತು.
ಹ್ಮ್ ಖರ್ಚಾಗಿತ್ತು. ನಿಮ್ಗೆ ಎಷ್ಟು ಉಳಿತ್ರಿ?
ನನಗೆ ಬಂದಿರೋದು ನಾಲ್ಕು ಲಕ್ಷ ರೂಪಾಯಿ ಅಷ್ಟೇ ಪಟ್ಟಿ, ಅಲ್ಲಿದಲ್ಲೇ ಸಮ.
ಅಲ್ಲೇದಲ್ಲೇ ಸಮ ಆಗಿದೆ. ಹಾ
ಅಂದ್ರೆ ಏನ್ರಿ ಮೂರು ಇಪ್ಪತ್ತು ನನ್ನ ಕೈಗೆ ಬಂತು. ಅದು ಖರ್ಚು ಗಿರ್ಚು ಹೋಗ್ಲಾಗಿ
ಹಾ ನಿಮ್ಮ ಏನು ಓಡಾಡೋ ಟ್ರಾನ್ಸ್ಪೋರ್ಟು ಇದೆಲ್ಲ ಸೇರಿ ಎಲ್ಲ ಖರ್ಚೆಲ್ಲ ಹೋಗಿ
ಏ ಹೋಗಿ ಒಂದು ಮೂರು ಲಕ್ಷದ ಇಪ್ಪತ್ತು ಸಾವಿರ.
ಮೂರು ಲಕ್ಷ ಲಾ ಮೂರು ಲಕ್ಷ ಇಪ್ಪತ್ತು ಸಾವಿರ, ಎಂಬತ್ತು ಸಾವಿರ ರೂಪಾಯಿ ಲಾಸ್ ಆಗಿದೆ.
ಹೌದು ಹೌದು.
ಕೇಳಿಸ್ಕೊಂಡ್ರೆ ರೈತರೆ, ನೀವೇನು ಹೇಳ್ತಿರಲ್ಲ ಯೂಟ್ಯೂಬಲ್ಲಿ ನಾನು ಕೋಟಿ ಸಂಪಾದನೆ ಮಾಡಿದ್ದೀನಿ ಅಂತೇಳಿ, ಕೋಟಿ ಸಂಪಾದನೆ ಮಾಡೋದ್ರಿಂದ ಎಷ್ಟು ಕಷ್ಟ ಇದೆ ಅನ್ನೋದನ್ನ ಫಸ್ಟ್ ಕಾರ್ಯಕ್ರಮ ಮಾಡಿ ಇದನ್ನ ರೈತರಿಗೆ ಏನೋ ಒಂದು ಅರಿವು ಮೂಡಿಸಿ.
ಹಾಂ ಹ್ಞೂ ಹ್ಞೂ
ಯಾಕೆ ಹೇಳ್ತಿದ್ದೀನಿ ಅಂದ್ರೆ, ಕೆಲವು ಕಡೆ ಎರೆ ಮಣ್ಣಿದೆ, ಕೆಲವು ಕಡೆ ಕೆಂಪು ಮಣ್ಣಿದೆ, ಕೆಲವು ಕಡೆ ಜೇಡಿ ಮಿಶ್ರಿತ ಮಣ್ಣುಗಳಿದೆ, ಮರಳು ಮಣ್ಣಿದೆ.
ಹೌದು
ಯಾವ ಬೆಳೆಗೆ ಪರ್ಫೆಕ್ಟ್ ಸೆಟ್ ಆಗ್ತದೆ. ಫಸ್ಟು ನೀವೇನಂತಂದ್ರೆ ದಯವಿಟ್ಟು ಆಮೇಲೆ ಈ ಕಾರ್ಯಕ್ರಮಗಳನ್ನ ನೋಡಿ ಮಾಡೋಂಥ ರೈತರುಗಳು ಏನಿದ್ದೀರಲ್ಲ, ಫಸ್ಟ್ ತಿಳ್ಕೊಳ್ಳಿ ನಿಮ್ಮ ಮಣ್ಣಿನ ಆರೋಗ್ಯ ಹೆಂಗೈತೆ, ಮಣ್ಣು ಪರೀಕ್ಷೆ ಮಾಡಿಸ್ಕೊಂಡಿದ್ದೀರಾ, ನಿಮ್ಮ ಸುತ್ತಮುತ್ತ ಯಾರನ್ನ ಮಾಡಿದಾರಾ ಅಥವಾ ಮಾಡಬೇಕಾ, ಈ ಬೆಳೆ ನಮ್ಗೆ ಅರ್ಧ ಅಡ್ಜಸ್ಟ್ ಆಗುತ್ತಾ ನಮ್ಮ ವಾತಾವರಣಕ್ಕೆ, ಇದನ್ನ ಸಂಪೂರ್ಣ ಮಾಹಿತಿ ತಿಳ್ಕೊಂಡು ದಯವಿಟ್ಟು ಮುಂದೆ ಹೋಗಿ. ಯಾಕಂದ್ರೆ ಇವತ್ತು ಚಿಕ್ಕಬಳ್ಳಾಪುರ, ಕೋಲಾರ ಬೆಲ್ಟ್ಗಳಲ್ಲಿ ಸುಮಾರು ಜನ ಪ್ಲಾಟ್ಗಳು ಮಾಡಿದ್ರ, ದೇವನಹಳ್ಳಿ, ಬೆಂಗಳೂರು ಗ್ರಾಮಾಂತರ ಎಲ್ಲ. ಅವ್ರದ್ದು ಏನಾಗಿದೆ ಅಂದ್ರೆ ಎರಡು ಬೆಳೆ ತೆಗೆದ್ರೆ ಸಾಕು ಅನ್ನೋ ಲೆಕ್ಕಾಚಾರಕ್ಕೆ ಬಂದಿದ್ದಾರೆ. ಯಾಕಂದ್ರೆ ಬ್ಲೈಟ್ ಸಮಸ್ಯೆ ಅಷ್ಟಾಗಿದೆ ಇವತ್ತು. ಯಾಕೆಂದ್ರೆ ಎಲ್ಲರೂ ಅತಿಯಾಗಿ ಫರ್ಟಿಲೈಸರ್ ಬಳಸ್ತಾ ಇದ್ದೀರಾ, ಭೂಮಿ ಫಲವತ್ತತೆ ಕಳ್ಕೊಂಡಂಗೆಲ್ಲ ಏನಾಗುತ್ತೆ ಅಂದ್ರೆ ರೋಗಕ್ಕೆ ತಡ್ಕೊಳ್ಳೋಂಥ ಶಕ್ತಿ ಕಮ್ಮಿ ಆಗ್ತದೆ. ನೀವು ಎಂಥ ವಾತಾವರಣ ಬಂದರೂ ಬೆಳೆ ಮಾಡೋಕ್ಕಾಗ್ತಾ ಇಲ್ಲ. ಆಮೇಲೆ ಕ್ರಮೇಣವಾಗಿ ಏನಾಗಿದೆ ಅಂತಂದ್ರೆ ಈ ಸತಿ ಇಳುವರಿ ಕಮ್ಮಿ ಆಗಿದೆ. ಯಾಕೆಂದ್ರೆ ಟೆಂಪ್ರೇಚರ್ ಹೆವಿ ಆಗಿದೆ, ಅರ್ಧಕ್ಕರ್ಧ ಭಾಗ ಇಳುವರಿ ಇಲ್ಲ ಈ ವರ್ಷ. ಫಸ್ಟ್ ಏನು ಕಲಾದ್ಗಿಯಲ್ಲಿ ಸ್ಟಾರ್ಟ್ ಆಯಿತು, ಬಾಗಲಕೋಟೆ ಕಲಾದ್ಗಿಯಲ್ಲಿ ತವ್ರ ಮನೆ ಇದ್ದಂಗಿತ್ತು ದಾಳಿಂಬ್ರೆ. ಇವತ್ತು ಕೇಳಬೇಕು ಅಂದ್ರೆ ಎಲ್ಲ ಒಂದು ಗಿಡ ಹುಡ್ಕೋದು ಕಷ್ಟ ಆಗಿದೆ, ಅಷ್ಟು ಲಾಸ್ ಆಗಿದೆ ರೈತರಿಗೆ. ಮತ್ತೆ ಹೋಗ್ತಾ ಇರ್ತದೆ, ಇದಕ್ಕೆ ಯಾರು ಕಾಂಪಿಟೇಟರ್ ಬರೋಕ್ಕಾಗಲ್ಲ, ದಾಳಿಂಬೆ ಗಿಡಕ್ಕೆ ಯಾರು ಕಾಂಪಿಟೇಟರ್ ಮಾಡೋಕ್ಕಾಗಲ್ಲ. ಅದನ್ನ ನಾನು ಮುಂದೆ ಹೇಳ್ತೀನಿ ಕಾರ್ಯಕ್ರಮಗಳಿಗೆ. ಇನ್ನು ಸಾವಯವ ಕೃಷಿ ಅಂತ ಮಾಡ್ಕೊಂಡು ಹೋಗಿದ್ದಾರೆ, ಇದ್ರ ಬಗ್ಗೆ ಒಂದು ಸ್ವಲ್ಪ ಜಾಸ್ತಿ ಕೇಳಿ.
ಹ್ಞೂ ಬಸ್.
ಮಲ್ಲಪ್ಪರೇ, ನಿಮ್ಮ ಕರೆಕ್ಟಾಗಿ ನಿಮ್ಮ ಊರ ಹೆಸರು ಹೇಳ್ರಿ. ಈಗ ಜೋರ ಮಾತಾಡ್ರಿ, ಕೇಳಿಸಲ್ರಿ ಇಲ್ಲಿ.
ನಮ್ಮದು ಅಬ್ಬಿಗೇರಿ, ರೋಣ ತಾಲೂಕು ಅಬ್ಬಿಗೇರಿ. ನಮ್ಮ ಗದಗ ಜಿಲ್ಲಾ ರೋಣ ತಾಲೂಕು ಅಬ್ಬಿಗೇರಿ.
ಅಬ್ಬಿಗೆರೆ ರೀ, ಅಬ್ಬಿಗೆರೆ ಇದು ಗದಗ ಜಿಲ್ಲೆ ಬರುತ್ತೆ.
ಅಬ್ಬಿಗೇರಿ ಸರ್. ಹಾಂ, ಗದಗ ಜಿಲ್ಲಾ ಸರ್, ಗದಗ.
ನಿಮ್ಗೆ ಯಾರು ಹೇಳ್ರಿ ಇದನ್ನ ಅಗಿ ಹಚ್ಬೇಕು ಅಂತ ಹೇಳಿ?
ಎಲ್ಲ ಈಗ ನಿಮ್ದು ವಿಡಿಯೋ ನೋಡಿದ್ದೀನಿ ಸರ್ ನಾನು ಯೂಟ್ಯೂಬ್ನಾಗ ನೋಡ್ಕಾಸ್ ನೋಡ್ಕಾಸ್ ಅವನು ಮಾಡಿದ್ದೀನಿ ರೀ.
ಹ್ಮ್
ಸಾವಯವ ಕೃಷಿ ಚಲೋ ಆಗುತ್ತೆ ಅಂದ್ರೆ ಅದನ್ನ ಮಾಡಿದ್ದೀನಿ ರೀ. ಆಮೇಲೆ ಅದ್ರಾಗ ನಿಮ್ಮ ನಂಬರ್ ಇತ್ತು, ಅದಕ್ಕೆ ನಿಮ್ಮ ನಂಬರ್ ಹಚ್ಚಿ ಕರೆಸಿದ್ರಿ ನಾವು.
ಹ್ಮ್ ಏನ್ ನೀವು ಸಾವಯವ ಕೃಷಿ ಅಂದ್ರೆ ಏನ್ ಮಾಡಿದ್ರಿ?
ಏನು ಸರ್, ಅದಕ್ಕೆ ಕೊಟ್ಟಿಗೆ ಗೊಬ್ಬರ, ವೇಸ್ಟಿಕ್ ಕಪ್ ಮದರ್, ಒಳ್ಳೆ ಅದಕ್ಕೆ ಸ್ಪ್ರೇ ಗಿಬೆ ಏನೆಲ್ಲ ಇವನ್ನ ಬೇವಿನ ತಪ್ಪಲ ಅಲ್ಲ ಅವನ್ನೆಲ್ಲ ಕುದಿಸಿ ಅದನ್ನು ಸ್ಪ್ರೇ ಮಾಡೀನಿ ಸರ.
ಹ್ಮ್ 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 ಅದನ್ನ ಹೇಳಿರ. ಆ, ಇದಕ್ಕೆಲ್ಲ ಚಾಟ್ನಿ ನೀವೇ ಮಾಡಿದಿರಾ?
ಹ್ಞೂ, ನಾನೇ ಮಾಡೀನಿ ಸರ್, ಯಾರನ್ನೂ ಕರ್ಸಿಲ್ಲ ಸರ್.
ಯಾರು ಕರ್ಸಿಲ್ಲ ಹೊರಗಡೆ? ಅಲ್ಲ, ಈಗೆಲ್ಲ ಹೇಳ್ತಾರೆ ಚಾಟ್ನಿ ಮಾಡೋಕೆ ಒಬ್ರು ಬೇಕು, ಆ ಇದನ್ನ ಇದ್ ಮಾಡಕ್ಕಾಗಲ್ಲ.
ಇಲ್ಲ ಸರ್, ನಾವು ಮೊಬೈಲಾಗ ನೋಡಿನಲ್ಲ ರೀ, ಅದೇ ಟೈಪ ನಾ ಮಾಡೀನಿ ಸರ್.
ಹೌದಾ?
ಹ್ಞೂ, ಮೊಬೈಲ್ನಾಗ ಏನು ನೋಡಿದ್ವಲ್ಲ ಸರ, ಅದೇ ಟೈಪ ಮಾಡೀವಿ ಸರ್.
ಮುಂದೆ ಬನ್ನಿ, ಮುಂದೆ ಬನ್ನಿ ಹಾಗೆ. ಹಾ
ನಾವು ಯಾರನ್ನೂ ಕರೆಸಿಲ್ಲ, ಏನಿಲ್ಲ, ಯಾರಿಗೂ ಒಂದು ರೂಪಾಯಿ ಕೊಟ್ಟು ಕೆಲ್ಸಕ್ಕೆ ಹಚ್ಚಿಲ್ಲ ಸರ್. ನಾನೇ ಸ್ವಂತ ಮಾಡೀನಿ ರೀ.
ಹ್ಮ್ ಎಷ್ಟಾವ್ರಿ ಗಿಡ ಇವು?
ಇವು ನಾಲ್ಕುನೂರ ಐವತ್ತು ಗಿಡ ಅದಾವೆ ಸರ್.
ಯಾವ್ದು ರೀತಿ ಜಾತಿ?
ಇದು ಭಗವಾ ಅಂತ ಹೇಳ್ಕೊಟ್ರಿ.
ಭಗವಾ.
ಹ್ಞೂ,
ಟಿಶ್ಯೂ ಕಲ್ಚರ್ ಗಿಡ ಹಾಕಿರೋದು ನೀವು?
ಹಾಂ, ಒಟ್ಟು ಇಸು ಕಳ್ಸಿರೇನು ರೀ, ಒಟ್ಟು ಅವ್ರು ಅಲ್ಲಿ ಮಾರ್ಕೆಟ್ನಾಗ ಕೊಟ್ರಿ.
ಹಾ ನೋಡ್ರಿ, ಇವ್ರಿಗೆ ಯಾವ್ದು ಅನ್ನೋದು ಸಹ ಸರಿಯಾಗಿ ಮಾಹಿತಿ ಗೊತ್ತಿಲ್ಲ.
ಹಾಂ, ಅಲ್ಲಿ ಬಿಜಾಪುರದ ಅಂತಂದ್ರಿ.
ಬನ್ನಿ ರೈತರಿಗೆ ನೋಡಿ, ಇವ್ರು ಸಾವಯವ ಕೃಷಿಯಲ್ಲಿ ಮಾಡ್ಕೊಂಡು ಗಿಡನ ನೋಡಿ ಇಷ್ಟು ಚೆನ್ನಾಗಿ ಮಾಡ್ಕೊಂಡಿದ್ದಾರೆ.
ಹ್ಞೂ,
ಒಂದು ಗಿಡ ಪೂರ್ತಿ ಫೋಟೋ ತೋರಿಸಿ ಸರ್ ಅವ್ರಿಗೆಲ್ಲ. ನೋಡಿ, ಕಟ್ಟಿಗೆ ಎಷ್ಟು ದಪ್ಪ ಇದೆ ಕಾಣಂಗೆ ತೋರಿಸಿ, ಇವು ಇಲ್ಲಿ ಈ ಕಡೆ ತೋರಿಸಿ. ಎಷ್ಟು ದಿನ ಆಯ್ತ್ರಿ ಇದು ಗಿಡ ಹಚ್ಚಿ ಈಗ?
ಈಗ ಒಂದು ವರ್ಷ ಮೂರು ತಿಂಗ್ಳು ಆತು ನೋಡ್ರಿ ಇದು.
ನೋಡ್ರಿ, ಇದು ಒಂದು ವರ್ಷ ಮೂರು ತಿಂಗಳು ಗಿಡ ನೋಡ್ರಿ ಎಷ್ಟಿದೆ ಕಟ್ಟಿಗೆ.
ಮೂರು ತಿಂಗ್ಳು ಆತು. ಹ್ಞೂ ಹ್ಞೂ
ಹತ್ರ ಬಂತು.
ಇದಕ್ಕೆ ಯಾವುದು ಒಂದು ಬಗ್ಸಿನೂ ಗೊಬ್ಬರ ಹಾಕಿಲ್ಲ ರೀ, ಒಂದು ಯಾವುದು ಎಣ್ಣೆ ಹೊಡೆದಿಲ್ಲ ರೀ ಇವತ್ತಿಗೆ.
ಹಾ ನೋಡ್ರಿ, ನೀವು ಸಾವಯವದಲ್ಲೇ ಬೆಳೆದಾಗ ಎಲೆ ನೋಡಿ ಎಷ್ಟು ಉದ್ದ ಬರುತ್ತೆ, ಎಷ್ಟು ಹಾರ್ಡ್ನೆಸ್ ಥಿಕ್ನೆಸ್ ಇದೆ.
ಅಂಗಡಿಯಾಗ ತಿಳ್ಕಂದ್ರಿ. ಹ್ಞೂ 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 ಸರ್.
ಇದು ನೀವೇನ್ ಗೊತ್ತಾ ನೋಡ್ರಿ, ಇದೆಲ್ಲ ಟ್ರಿಪ್ಸ್ ತಿಂದಿರೋದು ಬಿಡಿ. ಈಗ ಕ್ರಾಪ್ ಹೋಗ್ಬೇಕು ಅಂತಿದ್ದಾರೆ ರೈತರು, ಈ ತರ ಬರಬೇಕು.
ಹ್ಞೂ
ಮತ್ತೆ ಈ ಕಟ್ಟಿಗೆ ನಿಮ್ಗೆ ಏನಿದೆಯಲ್ಲ ಇದು ತೆಳು ಬರಬಾರ್ದು.
ಹ್ಞೂ ರೀ.
ತೆಳು ಬರೋದು ಯಾವಾಗ ಅಂತಂದ್ರೆ ನೀವು ಅತಿಯಾಗಿ ರಾಸಾಯನಿಕ ಬಳಸಿದಾಗ. ರಾಸಾಯನಿಕ ಅಂದ್ರೆ ಅದು ನೈಟ್ರೋಜನ್ ಅಂಶ ಜಾಸ್ತಿ ಬಳಸಿದಾಗ ಏನಾಗುತ್ತೆ, ಇದು ತೆಳು ಬರುತ್ತೆ ಒಂದು.
ಹ್ಞೂ
ಆಮೇಲೆ ನೀವು ಹೂವು ಇದಕ್ಕೆಲ್ಲ ಏನ್ ಮಾಡ್ತೀರಾ, ಹಾರ್ಮೋನ್ ರಿಲೀಸ್ ಆಗೋಂಥದ್ದನ್ನ ಮಾಡ್ತೀವಿ.
ಹೂವು ಬರೋದಕ್ಕಂತಾನೆ ಕೆಲವು ಟಾನಿಕ್ಗಳನ್ನೆಲ್ಲ ಸ್ಪ್ರೇ ಮಾಡ್ತೀವಿ. ಅವಾಗ ಏನಾಗುತ್ತೆ ಅಂದರೆ ಈ ಎಲೆನೂ ತೆಳು ಬರುತ್ತೆ, ಈ
ಹ್ಞೂ
ಹ್ಞೂ
ಕಟ್ಕೆನೂ ತೆಳು ಬರುತ್ತೆ.
ಹ್ಞೂ ಹ್ಞೂ
ಕ್ರಮೇಣ ಏನಾಗುತ್ತೆ ಅಂದರೆ ನಿಮಗೆ ತುಂಬ ಮಳೆ ಆದಾಗ ಈ ಗಿಡಕ್ಕೆ ತುಂಬ ಹಾರ್ಮೋನ್ ರಿಲೀಸ್ ಆಗಿರ್ತದೆ, ಅದು ತಡ್ಕೊಳೋ ಶಕ್ತಿ ಇರಲ್ಲ,
ಹ್ಞೂ
ಹ್ಞೂ
ಅದು ಆರೋಗ್ಯ ಕುಂಠಿತ ಏನಾಗ್ತದೆ, ಬ್ಲೈಟು ಆಂಥ್ರಾಕೋನಸು ಜಾಸ್ತಿ ಆಗ್ತದೆ. ಸರಿನಾ? ಆಮೇಲೆ ಇನ್ನೊಂದೇನಾಗಿದೆ ಅಂತಂದ್ರೆ ಈಗ ಕೆಲವು ರೈತರು ಬೋಡೋ ದ್ರಾವಣ ಸ್ಪ್ರೇ ಮಾಡೋದೇ ಬಿಟ್ಬಿಟ್ಟಿದ್ದಾರೆ.
ಹ್ಞೂ
ಹ್ಞೂ
ಅದು ಕಾಯಿ ಸುಡುತ್ತೆ, ಇನ್ನೊಂದು ಏನೇನೋ ನಾನಾ ಕಾರಣಗಳು ಹೇಳ್ಕೊಂಡು ಮಾಡ್ತಿದ್ದಾರೆ. ಅದನ್ನು ಬಳಸೋ ಹಂತನ ತಿಳ್ಕೊಂಡು ದಯವಿಟ್ಟು ಕರೆಕ್ಟ್ ಹಂತದಲ್ಲಿ ಬೋಡೋ ದ್ರಾವಣನ ಬಳಸಿ. ನಾನು ಸುಮಾರು ಕಾರ್ಯಕ್ರಮದಲ್ಲಿ ಹೇಳಿದ್ದೀನಿ, ಕೆಲವು ರೈತರಿಗೆ ಗೊತ್ತಿಲ್ಲದರು ಮಾಹಿತಿ ತಿಳ್ಕೊಳಕ್ಕಾದ್ರೂ ಕಾಲ್ ಮಾಡಿ ಮಾಹಿತಿ ತಿಳ್ಕೊಳ್ಳಿ ಅಂತಲೂ ಹೇಳ್ತಿದ್ದೀನಿ ಈಗ. ಅರ್ಥ ಆಯ್ತಾ?
ಹ್ಞೂ
ಸೊ ಹಂಗಾಗಿ ಬನ್ನಿ, ಈಗ ಇವರು ಏನು ಸಾವಯವದಲ್ಲಿ ಏನೇನು ತಯಾರು ಮಾಡ್ತಾರೆ, ಇವರು ಸ್ವಂತವಾಗಿ ತಯಾರು ಮಾಡಿ ಮೆಡಿಸಿನ್ಗಳು ಮಾಡ್ಕೊಂಡವ್ರೆ, ಅದನ್ನ ಇನ್ನೂ ಮುಂದೆ ತೋರಿಸ್ತೀನಿ ಬನ್ನಿ ಸರ್.
ಹ್ಞೂ
ಒಂದೊಂದೇ ತೋರಿಸ್ತಾ ಒಂದೊಂದೇ ಹೇಳಿ ಏನೇನು ಮಾಡಿದ್ದೀರ ಅಂತ ಹೇಳಿ.
ಹಾಂ ಹಾಂ
ನಿಲ್ರಿ ನಿಲ್ರಿ. ಈ ಗೊಬ್ಬರ ಹೆಂಗ್ ರೆಡಿ ಮಾಡಿದ್ರೆ ಹತ್ರ ಬರ್ರಿ ನೀವು, ನಿಮ್ಗೆ ವಾಯ್ಸ್ ಜೋರಾಗಿ ಕೇಳಿಸ್ತಿಲ್ಲ, ನಾನು ಮಾತಾಡ್ದಂಗೆ ಮಾತಾಡಿ, ಇನ್ನು ಮುಂದೆ ಬಂದು ಮಾತಾಡಿ ಸರ್.
ಗೊಬ್ಬರನ ಸರ ಇದನ್ನ ವೇಸ್ಟ್ ಡಿಕಂಪೋಸರ್ ಹಾಕಿವ್ರಿ, ಕುರಿ ಗೊಬ್ಬರ, ದನದ ಗೊಬ್ಬರ.
ಹಾಂ ಹಾಂ ಫಸ್ಟಿಂದ ಹೇಳಿ, ನೀವು ಹೆಂಗ್ ಗೊಬ್ಬರ ಹೆಂಗ್ ತಯಾರು ಮಾಡ್ತಿದ್ದೀರಾ ನೀವು ದಾಳಿಂಬೆ ಗಿಡ ಕೊಡ್ಬೇಕು ಅಂದ್ರೆ?
ಫಸ್ಟು ನಾನು ಹಂಗೆ ಹಾಕ್ತಿದ್ದೀನಿ ಸರ.
ಹಾಂ
ಮತ್ತು ನಿಮ್ಮ ನೀವು ಒಂದು ಸರಿ ಬಂದು ಹಾಕ್ಸಿದ್ರಿ ಸರ್ ಹಿಂಗತಿ ಇದನ್ನು ಹಿಂಗತಿ ಮಾಡು, ಅದನ್ನು ಆರಿ ತೊಗೊಂಡು ಚುಚ್ಚಿ ಅದಕ್ಕೆ ವೇಸ್ಟ್ ಡಿಕಂಪೋಸರ ಜೀವಾಮೃತ ಅದನ್ನು ಹಾಕಂದ್ರಿ, ಅದನ್ನು ಹಾಕೀನಿ ಸರ.
ಹ್ಮ್ ಹ್ಮ್ ಈಗ ನೀವು ಕೊಟ್ಟಿಗೆ ಗೊಬ್ಬರ ಅದ್ರ ಜೊತೆಗೆ ಇನ್ನೇನು ಗೊಬ್ಬರ ಕೊಟ್ಟಿದ್ದೀರಾ?
ಕೊಟ್ಟಿಗೆ ಗೊಬ್ಬರ ಬಿಟ್ಟು ಮತ್ತೇನು ಕೊಟ್ಟಿಲ್ಲ ರೀ ನೀವು ಹೇಳಿದ್ರಲ್ಲ.
ಕುರಿ ಗೊಬ್ಬರ, ಕೊಟ್ಟಿಗೆ ಗೊಬ್ಬರ ಮಿಕ್ಸ್.
ಹ್ಞೂ, ಕುರಿ ಗೊಬ್ಬರ, ಕೊಟ್ಟಿಗೆ ಗೊಬ್ಬರ ರೀ, ಇದನ್ನು ರೀ ಮಣ್ಣು ಹಾಕೀನಿ ರೀ, ಕೆರೆ ಮಣ್ಣು ರೀ,
ಹಾಂ ಹಾಂ ಅದ್ರ ಮೇಲೆ ಮಣ್ಣು ಹಾಕಿದ್ದೀರಾ, ಮಣ್ಣು ಹಾಕಿದ್ರ, ಹಾಂ ಕೆರೆ ಮಣ್ಣು ಹಾಕಿದ್ರ, ಅದಕ್ಕೆ ನೀವು ವೇಸ್ಟ್ ಡಿಕಂಪೋಸರ್ ಕೊಟ್ಟಿದ್ದೀರ.
ವೇಸ್ಟ್ ಡಿಕಂಪೋಸರ್ ಹಾಕೀನಿ ರೀ, ಜೀವಾಮೃತ ಹಾಕೀನಿ ರೀ.
ಹಾಂ ಜೀವಾಮೃತ ವೇಸ್ಟ್ ಡಿಕಂಪೋಸರ್ ಹಾಕಿದ್ದೀರಾ.
ಹ್ಞೂ ರೀ, ಹ್ಞೂ
ಇದೆಲ್ಲ ಏನು ಮೇಲ್ ಏನು ವೇಸ್ಟ್ ಹಾಕಿದ್ರಲ್ಲ, ಇದೇನಿದು ನೆಳ್ಳಗೆ, ಇದು ಡಿಕಂಪೋಸ್ ಆಗೋದಕ್ಕೆ ಅಂತ ಹೇಳಿ.
ಹಂಗೆ ನೆರಳಿಗೆ ಅಂತ ಹಾಕಿರಿ ಸರ್ ಇದಕ್ಕೆ ಅದ ಇದ್ರ
ಎಷ್ಟು ದಿನ ಆಯ್ತು ಈಗ ಹಾಕಿ ಇದನ್ನ?
ಇದು ಒಂದು ಮೂರು ತಿಂಗಳು ಸರ್ ಹಾಕಿದ್ದೇನೆ.
ಯಾಕೆ ಇದನ್ನ ಡಿಕಂಪೋಸ್ ಮಾಡ್ತಿದ್ದೀರಾ, ಹಂಗೆ ಕೊಡ್ಬೋದಲ್ಲ?
ಅದು ಹೀಟ್ ಆಗುತ್ತೆ ಅಂದ್ರಲ್ಲ ಸರ್, ಮತ್ತು ಅದಕ್ಕೆ ಹೀಟ್ ಆಗುತ್ತೆ, ಹಂಗೆ ಡೈರೆಕ್ಟ್ ಕೊಡ್ಬೇಡ್ರಿ, ಗಿಡ ಬೇರು ಡೆವಲಪ್ಮೆಂಟ್ ಆಗಲ್ಲ ಅಂದ್ರಿ.
ಹಾಂ ನೋಡಿ ರೈತರೇ, ಗೊಬ್ಬರ ಯಾವತ್ತು ಈ ತರ ಚಾ ಪೌಡ್ರ್ ಇದ್ದಂಗೆ ಇರ್ಬೇಕ್ರಿ.
ಹ್ಞೂ
ಹ್ಞೂ ಹ್ಞೂ
ಇದು ತಂಪೈತ್ರಿ ಗೊಬ್ಬರ.
ಹೌದು.
ಹ್ಞೂ
ಈ ತರ ಪೌಡ್ರ್ ಪೌಡ್ರ್ ಆಗಿರೋ ತರ ಗೊಬ್ಬರನ ಬಳಸಿ.
ಹ್ಞೂ
ಹ್ಞೂ
ನೀವು ನೋಡ್ರಿ, ಇವರು ಕೆರೆ ಮಣ್ಣು ಹೊಡೆದಿದ್ದಾರೆ, ಈಗ ಮೇಲ್ಗಡೆ ಎಲ್ಲ ತೋರಿಸ್ತೀನಿ.
ಹ್ಞೂ
ಹ್ಞೂ ಮೇಲೆ
ಈ ತರ ಮುದ್ದೆ ತರ ಇರೋದನ್ನ ಅಥವಾ ಉಂಡೆ ಏನಂತೀರ, ಪೆಳ್ಳೆ ಅಂತೀರ, ನಾನಾ ಕಡೆ ನಾನಾ ಭಾಷೆಯಲ್ಲಿ ಹೇಳ್ತೀರಾ.
ಹಾಂ ಆಯ್ತು ಅದು. ಹಾಂ.
ಈ ತರ ಉಂಡೆ ಇರೋದನ್ನ ದಯವಿಟ್ಟು ಬೆಳೆಸ್ಬೇಡಿ, ಇದು ಕರಗೋದಕ್ಕೆ ಲೇಟ್ ಆಗ್ತದೆ.
ಹ್ಞೂ
ನಿಮ್ ತಂದೆಯ ಕಾಲದಲ್ಲೆಲ್ಲ ಹೇಳ್ತಿದ್ರು, ಈ ಟೈಮಲ್ಲಿ ಕೊಟ್ಟಿಗೆ ಗೊಬ್ಬರ ಕೊಟ್ರೆ ನೆಕ್ಸ್ಟ್ ಬೆಳೆ ತಗೊಂತದ ಗೊಬ್ಬರನ ಅಂತ ಹೇಳ್ತಾ ಇದ್ರು.
ಹ್ಞೂ
ಯಾಕೆ ಹೇಳ್ತಾ ಇದ್ರು ಅಂದ್ರೆ ಇದು ಕರಗೋದಕ್ಕೆ ಟೈಮ್ ಬೇಕು.
ಟೈಮ್.
ಕರಗೋದಕ್ಕೆ ಇವತ್ತು ನಾವು ಬಿಡ್ತಿಲ್ಲ. ಯಾಕೆ ಬಿಡ್ತಿಲ್ಲ ಅಂದ್ರೆ, ಒಂದು ಕಳೆನಾಶಕ ಸ್ಪ್ರೇ ಮಾಡ್ತೀವಿ, ಎರಡನೇದು ಆಳವಾದ ಉಳುಮೆ, ಇಲ್ಲ ಮೂರನೇದು ಏನಪ್ಪ ಅಂದ್ರೆ ಯಥೇಚ್ಛವಾಗಿ ಮಳೆ ಆಯ್ತು ಅಂದ್ರೆ ತೇವ ಜಾಸ್ತಿ ಆದ್ರೂ ಕರಗಲ್ಲ ಇದು.
ಹ್ಞೂ ಹೌದು. ಹ್ಞೂ
ಇದ್ರಲ್ಲಿ ಬೇಕಾಗಿರೋಂಥ ಸೂಕ್ಷ್ಮಾಣು ಜೀವಿಗಳು ಇಲ್ಲ.
ಹ್ಞೂ
ಸೊ ಅದಕ್ಕೋಸ್ಕರ ನೀವು ಈ ತರ ರೆಡಿ ಮಾಡಿಕೊಡೋದ್ರಿಂದ ಏನಪ್ಪ ಅಂದ್ರೆ ಗೊಬ್ಬರದಲ್ಲಿ ಬರುವಂಥ ಈಟಿನ ಅನಿಲ ಕಮ್ಮಿ ಆಗ್ತದೆ, ಹೀಟಿನ ಅಂಶ ಕಮ್ಮಿ ಆಗ್ತದೆ, ಅದು ಪೌಡರ್ ಆಗ್ತದೆ, ಅದರಲ್ಲಿ ಸೂಕ್ಷ್ಮಾಣು ಜೀವಿಗಳು ಜಾಸ್ತಿ, ಸೂಕ್ಷ್ಮಾಣು ಜೀವಿ ಹ್ಯೂಮಸ್ ಎಲ್ಲ ಜಾಸ್ತಿ ಬೆಳೀತದೆ.
ಹ್ಞೂ
ಇದರಲ್ಲಿ ಯಾವುದೇ ಕಾರಣಕ್ಕೂ ಬೇರುಗಳು ತೂರಲ್ಲ ಈ ತರ ಮುದ್ದೆ ಟೈಪ್ ಇದ್ದಾಗ.
ಹ್ಞೂ
ಅದೇ ನಿಮ್ಗೆ ಈ ತರ ಚಾ ಪೌಡರ್ ತರ ಇದ್ದಾಗ ಏನಾಗ್ತದೆ ಅಂದ್ರೆ ಆರಾಮ್ಸೆ ಬೇರ್ ತೂರ್ತದೆ ನಿಮ್ಗೆ.
ಹ್ಞೂ
ಇದರಲ್ಲಿರೋಂಥ ನ್ಯೂಟ್ರಿಯೆಂಟ್ಸ್ ಏನು ನಿಮ್ಗೆ ಏನೇನು ರಾಸಾಯನಿಕಗಳು ಬಳಸ್ತಿರಲ್ಲ, ಪೊಟಾಸು, ಜಿಂಕು, ಐರನ್ ಕಂಟೆಂಟ್ ಇರೋದೆಲ್ಲಾನು ತಗೊಳುತ್ತೆ ಗಿಡ, ನಿಮಗೆ ಚೆನ್ನಾಗೂ ಬೆಳೆ ಬರುತ್ತೆ.
ಹ್ಞೂ
ಇದು ಒಂದು, ಇದು ಸಾಯಿಲಿ ಕೊಡುವಂಥದ್ದನ್ನ ಇವರೇ ತಯಾರು ಮಾಡ್ಕೊಂಡಿರೋದು ಗೊಬ್ಬರನ, ನಮ್ಮ ಮಾಹಿತಿ ಪ್ರಕಾರವಾಗಿ ಇವ್ರು ಮಾಡ್ಕೊಂಡು ಹೋಗಿದ್ದಾರೆ.
ಹ್ಞೂ.
ಸರಿನಾ? ನೆಕ್ಸ್ಟ್ ಇನ್ನ ಸ್ಪ್ರೇಗೆ ಏನೇನು ಮಾಡಿದ್ರೆ ಬನ್ನಿ ತೋರಿಸ್ತೀನಿ.